ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ಇವತ್ತು ನಮ್ಮ ಮ್ಯಾಚ್ ಗೇಮ್ ಆನ್ ನಮ್ಮ Bengaluru Bulls charging on U P Yoddhas ಜೊತೆ ಇವತ್ತು ನಮ್ಮ ಬೆಂಗಳೂರು ಬುಲ್ಸ್ ನ ಮ್ಯಾಚ್ ಆಗ್ತಿರೋದ್ರಿಂದ ಅದು ಎಷ್ಟೊತ್ತಿಗೆ ಆಗ್ತಿದೆ, ಅದೇ ರೀತಿಯಾಗಿ ನಮ್ಮ ಬೆಂಗಳೂರು ಬುಲ್ಸ್ ಹೊಸ ನೆಕ್ಸ್ಟ್ ಮ್ಯಾಚ್ ಇಂದ ಹೊಸ ಲೆಗ್ಗೆ ಬರ್ತಿರೋದ್ರಿಂದ ನಮ್ಮ ಬೆಂಗಳೂರು ಬುಲ್ಸ್ ನ ಇವತ್ತಿನ ಮ್ಯಾಚ್ ನಲ್ಲಿ ಯಾವ ರೀತಿ ಸ್ಟಾರ್ಟಿಂಗ್ ಸೆವೆನ್ ಬರುತ್ತೆ, ಅದೇ ರೀತಿಯಾಗಿ ಯಾರ ಜೊತೆ ಆಗ್ತಿದೆ ಅಂತ ಕೇಳೋದಾದ್ರೆ ಎಸ್ ಯು ಪಿ ಯೋಧಸ್ ಜೊತೆ ಆಗ್ತಿರೋದ್ರಿಂದ ಅದರ ಮ್ಯಾಚ್ ಡೇ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್ ಮ್ಯಾಚ್ ಎಷ್ಟು ಗಂಟೆ ಆಗುತ್ತೆ, ಫಸ್ಟ್ ಆರ್ ಸೆಕೆಂಡ್ ಮ್ಯಾಚ್ ನಮ್ಮ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಬರುತ್ತೆ ನಮ್ಮ ಬೆಂಗಳೂರು ಬುಲ್ಸ್, ಅದೇ ರೀತಿಯಾಗಿ ಯು ಪಿ ಯೋಧಸ್ ಅನ್ನೋದನ್ನ ನಾನು ನಿಮ್ಗೆ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬರಾಗಿದ್ರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡೋಂತ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಇದೊಂಥರ ಕನ್ನಡಿಗನ ಟೀಮ್ ವರ್ಸಸ್ ಕನ್ನಡಿಗರು ಅಂತಾನೆ ಹೇಳ್ಬೋದಾಗಿದೆ. ಅಂದ್ರೆ ಗಗನ್ ಗೌಡ ವರ್ಸಸ್ ನಮ್ಮ ಬೆಂಗಳೂರು ಬುಲ್ಸ್, ಅಂದ್ರೆ ಕನ್ನಡ ಟೀಮ್ ಒಂದ್ ಕಡೆ ಆಯ್ತು, ಅದೇ ರೀತಿ ಕನ್ನಡ ಪ್ಲೇಯರ್ ಅಪೋಸಿಟ್ ಅಲ್ಲಿ ಆಟ ಆಡ್ತಿರೋದು. ಇದ್ರಲ್ಲಿ ಬಿ ಸಿ ರಮೇಶ್ ಅವರು ಕರೆಕ್ಟ್ ಹಾಕೊಂಡು ಹೇಳಿದ್ರು ಏನಪ್ಪಾ ಅಂತ ಹೇಳಿದ್ರೆ, ನಾವು ಆಕ್ಷನ್ ಅಲ್ಲೂ ಕೂಡ ಗಗನ್ ಗೌಡ ಅವ್ರನ್ನ ಪಿಕ್ ಮಾಡ್ಬೇಕಾಗಿತ್ತು, ಪಿಕ್ ಮಾಡ್ಲಿಕ್ಕೆ ಹೋದ್ರು ಕೂಡ ಅವ್ರು ಹೈಯೆಸ್ಟ್ ಅಮೌಂಟ್ ಹೋದ್ರು, ಮತ್ತೆ ಅವರವರ ಸ್ವ ಇಚ್ಛೆಯಿಂದ ಅವರು ಯು ಪಿ ಯೋಧಸ್ಗೆ ಹೋಗಿರೋದ್ರಿಂದ ಗಗನ್ ಗೌಡ ಅವರೆಲ್ಲ ಒನ್ ಆಫ್ the ಒಳ್ಳೆ ರೈಡರು, ಅವ್ರನ್ನ ಯಾವ ರೀತಿ ನಾವು ತಡಿತೇವೆ, ಅದು ನಮ್ಮ ಸ್ಕಿಲ್ಸ್ ಗಳು ಯಾವ ರೀತಿ ಆಗತ್ತೆ, ಗಗನ್ ಗೌಡ ಅವ್ರ ಮೇಲೆ ಯಾವ ರೀತಿ ಎಫೆಕ್ಟ್ ಆಗತ್ತೆ ಅನ್ನೋದನ್ನು ಕೂಡ ಇಲ್ಲಿ ಬಿ ಸಿ ರಮೇಶ್ ಅವರು ಹೇಳಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಅಂದ್ರೆ ಬಿ ಸಿ ರಮೇಶ್ ಅವ್ರಿಗೂ ಕೂಡ ಗಗನ್ ಗೌಡ ಅಂದ್ರೆ ಮೇನ್ ರೈಡರ್ ಆಗಿರೋದ್ರಿಂದ, ಕನ್ನಡಿಗನಾಗಿರೋದ್ರಿಂದ ಎಸ್ಪೆಷಲಿ ಅವ್ರಿಗೆ ಇಂಟ್ರೆಸ್ಟ್ ಒಳ್ಳೆ ಇತ್ತು ರೈಡಿಂಗ್ ಅಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ಗೆ ಅವ್ರು ಪಿಕ್ ಆಗ್ಬೇಕು ಅಂತ. ಆದ್ರೆ ಅನ್ಫಾರ್ಚುನೇಟ್ಲಿ ಅವ್ರು ಆಗ್ಲಿಲ್ಲ, ಅದೆಲ್ಲ ಆಗೋಗೋದು. ಆದ್ರೆ ಇವತ್ತಿನ ಮ್ಯಾಚ್ ಕಡೆ ಬರೋದಾದ್ರೆ ಯು ಪಿ ಯೋಧಸ್ ಅಲ್ಲಿ ಮೇನ್ ಹಾಕೊಂಡು ಸುಮಿತ್ ಅವರು, ಅದೇ ರೀತಿಯಾಗಿ ಗಗನ್ ಗೌಡ, ಭವಾನಿ ರಜಪೂತ್ ಅವರು one of the top players ಅಂತಾನೆ ಹೇಳ್ಬೋದಾಗಿದೆ. ಇವತ್ತಿನ ಮ್ಯಾಚ್ ಕಡೆ ಬರೋದಾದ್ರೆ ಯು ಪಿ ಯೋಧಸ್ ತಂಡದಲ್ಲಿ ಒನ್ ಆಫ್ the top ಅಲ್ಲಿ ಇದೆ ಯು ಪಿ ಯೋಧಸ್ ಕೂಡ one of the best performance ಕೊಡ್ತಾ ಇರೋದು ಈ ಸೀಸನ್ ಅಲ್ಲಿ ಅಂತ ಬಂದ್ರೆ, ತಮಿಳ್ ತಲೈವಾಸ್ ನ ಯಾವ ರೀತಿ ಒನ್ ಸೈಡೆಡ್ ಮಾಡಾಕ್ಬಿಟ್ರು ಯು ಪಿ ಯೋಧಸ್ ಅಲ್ಲಿ. ಮೇನ್ ಹಾಕೊಂಡು ಸುಮಿತ್ ಅವರು ಕೂಡ one of the best defender ಅಂತಾನೆ ಹೇಳ್ಬೋದು ಸುಮಿತ್ ಸಾಂಗ್ವಾನ್ ಅವರು. ಮತ್ತೆ ಗಗನ್ ಗೌಡ ಅವರು ಎಸ್ಪೆಷಲಿ ಹೇಳ್ಬೇಕಂತ ಹೇಳಿದ್ರೆ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಒನ್ ಆಫ್ the top ಅಲ್ಲಿ ಆಟ ಆಡ್ತಿರೋದು. ಭವಾನಿ ರಜಪೂತ್ ಅಂಡ್ ಗುಮನ್ ಸಿಂಗ್ ಅವರು ಕೂಡ ಒಳ್ಳೆ ಸಪೋರ್ಟ್ ನ ಕೊಡ್ತಿರೋದ್ರಿಂದ ಯು ಪಿ ಯೋಧಸ್ಗೆ ಏನು ಕೂಡ ರೈಡಿಂಗ್ ಅಲ್ಲಿ ಏನು ಕೂಡ ಕೊರತೆನೇ ಆಗ್ತಾ ಇಲ್ಲ. ಆದ್ರೆ ಡಿಫೆನ್ಸ್ ಅಲ್ಲಿ ಸುಮಿತ್ ಸಾಂಗ್ವಾನ್ ಒಬ್ರನ್ನ ಬಿಟ್ರೆ ಮತ್ತೆ ಯಾರು ಅಷ್ಟೊಂದು ಕ್ಲಿಕ್ ಆಗ್ತಾ ಇಲ್ಲ. ಅದ್ರಲ್ಲಿ ಏನಾದ್ರೂ ಟ್ರಬಲ್ ಅಲ್ಲಿ ಇರೋದು ಅಷ್ಟೇ ಬಿಟ್ರೆ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಸುಮಿತ್ ಸಾಂಗ್ವಾನ್ ಅವರು ಕೂಡ ಒಳ್ಳೇದಾಗಿ ಟ್ಯಾಕಲಿಸ್ಟ್ ಆಗಿರೋದ್ರಿಂದ ನನ್ನ ಪ್ರಕಾರ ಡಿಫೆನ್ಸ್ ಕೂಡ ಸುಮಿತ್ ಅವ್ರ ಮೇಲೆ ಹೆಚ್ಚಿನಾಗಿ ಡಿಪೆಂಡ್ ಹಾಕೊಂಡಿರೋದು. ರೈಡಿಂಗ್ ಹೇಳುವಾಗ ಇಲ್ಲ ಗಗನ್ ಗೌಡ ಅವರೇ ಎಸ್ಪೆಷಲಿ ಹೇಳ್ಬೇಕಂತ ಹೇಳಿದ್ರೆ ಗಗನ್ ಗೌಡ ಅವ್ರ ಮೇಲೆ ಹೆಚ್ಚಿನದಾಗಿ ಡಿಪೆಂಡ್ ಹಾಕೊಂಡಿದೆ. ಇವರು ಸ್ಟಾರ್ಟಿಂಗ್ ಸೆವೆನ್ ಗಿಂತ ಮೊದಲೇದಾಗಿ ನಮ್ಮ ಬೆಂಗಳೂರು ಬುಲ್ಸ್ದು ಅಂತೂ ನಿನ್ನೆ ಹೇಳಿದ್ದೇನೆ, ಆದ್ರೆ ಮೇನ್ ಹಾಕೊಂಡು ಯು ಪಿ ಯೋಧಸ್ ನ ಸ್ಟಾರ್ಟಿಂಗ್ ಸೆವೆನ್ ಕಡೆ ಹೋಗೋದಾದ್ರೆ ಯಾವ ರೀತಿ ಬರುತ್ತೆ ಸ್ಟಾರ್ಟಿಂಗ್ ಸೆವೆನ್ ಅಂತ. ಮೊದಲೇದಾಗಿ ಇಲ್ಲಿ ಕಾರ್ನರ್ಸ್ ಅಲ್ಲಿ ನೋಡೋ ಮಟ್ಟಿಗೆ ಎಸ್ ಕಾರ್ನರ್ಸ್ ಅಲ್ಲಿ ಹಿತೇಶ್, ಅದೇ ರೀತಿಯಾಗಿ ಸುಮಿತ್ ಸಾಂಗ್ವಾನ್ ಅವರು ಇರ್ತಾರೆ corners, left and right corners ಅಲ್ಲಿ. ಕವರ್ ಕಡೆ ನೋಡ್ತಾರೆ ಮಟ್ಟಿಗೆ ಅಶು ಸಿಂಗ್ ಅವರು ಇರ್ತಾರೆ, ಅದೇ ರೀತಿ ಮನೀಂದರ್ ಸಿಂಗ್ ಅವರು ಇರ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಒಂದು ಒಳ್ಳೆ ಕಾರ್ನರ್ಸ್ ಅಂಡ್ ಕವರಿಸ್ಟ್ ಗಳು ಇರೋದು ಇಲ್ಲಿ ಯು ಪಿ ಯೋಧಸ್ ಪರವಾಗಿ. ಅದೇ ರೀತಿ ರೈಡಿಂಗ್ ಬಗ್ಗೆ ಹೇಳಿದ್ನಲ್ಲ, ರೈಡಿಂಗ್ ಬಗ್ಗೆ ಭವಾನಿ ರಜಪೂತ್ ಅವರು ಅಂಡ್ ಗಗನ್ ಗೌಡ, ಅದೇ ರೀತಿಯಾಗಿ ಗುಮಾನ್ ಸಿಂಗ್ ಅವರು ಟಾಪ್ ತ್ರೀ ರೈಡರ್ಸ್ ಗಳ ಜೊತೆನೆ ಇವ್ರು ಹೋಗ್ತಾರೆ. ಅಥವಾ ಇಬ್ಬರೇ ರೈಡರ್ಸ್ ಅಂದ್ರೆ ಗಗನ್ ಗೌಡ ಅದೇ ರೀತಿಯಾಗಿ ಸು ಇಲ್ಲಿ ಗುಮಾನ್ ಸಿಂಗ್ ಅವ್ರ ಜೊತೆನೆ ನನ್ನ ಪ್ರಕಾರ ಹೋಗ್ತಾರೆ. ನೆಕ್ಸ್ಟ್ ಏನು ಅಂತ ಇಂಪ್ಯಾಕ್ಟ್ ಪ್ಲೇಯರ್ ಹಾಕೊಂಡು ಮಾಡ್ಕೊಳ್ಳುವಂತ ಸಾಧ್ಯತೆ ಹೆಚ್ಚಿದೆ ಯು ಪಿ ಯೋಧಸ್.
ಯು ಪಿ ಯೋಧಾಸ್ ನೋಡ್ತಾ ಇರೋ ಮಟ್ಟಿಗೆ ಒನ್ ಆಫ್ the top ಅಲ್ಲಿ ಇರೋದು. ಅದೇ ಇವ್ರನ್ನ ಯಾವ ರೀತಿ ಮಣಿಸ್ತೇವೋ, ನಮ್ಮ ಬೆಂಗಳೂರು ಬುಲ್ಸ್ ಕೂಡ ಸಾಲಿಡ್ ಕಮ್ ಬ್ಯಾಕ್ ನ ಮಾಡಿರೋದ್ರಿಂದ ಇದೊಂಥರ ಜಿದ್ದ ಜಿದ್ದಿನ ಫೈಟ್ ಆಗುತ್ತೆ. ಮೇನ್ ಹಾಕೊಂಡು Gagan Gowda one of the height advantage ಸಿಕ್ಕಾಪಟ್ಟೆ ಇದೆ ಗಗನ್ ಗೌಡ ಅವ್ರಿಗೆ. ಅವ್ರನ್ನ ಯಾವ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ನ ಡಿಫೆನ್ಸ್ ವರ್ಸಸ್ ಅವರ ರೈಡಿಂಗ್ ಅಂತಾನೆ ಹೇಳ್ಬೋದಾ ಇದು ಯು ಪಿ ಯೋಧಾಸ್ದು. ನಮ್ಮ ಬೆಂಗಳೂರು ಬುಲ್ಸ್ ಅಲ್ಲೂ ಕೂಡ ಅಷ್ಟೇ ಯಾವ್ ಯಾವ್ದೋ ರೈಡರ್ಸ್ ಗಳನ್ನ ಹಿಡಿದಿದ್ದೇವೆ. ಇವು ಗಗನ್ ಗೌಡನು ಕೂಡ ಒನ್ ಆಫ್ the ಒಳ್ಳೆ ರೈಡರ್. ಯಾಕಪ್ಪ ಅಂತ ಹೇಳಿ ಈ ವರ್ಷದಲ್ಲಿ ಒಳ್ಳೆ ಕ್ಲಿಕ್ ಆಗ್ತಿರೋದು ಗಗನ್ ಗೌಡ ಅವರು. ಅದಕ್ಕಾಗಿ ನಮ್ಮ ಬೆಂಗಳೂರು ಬುಲ್ಸ್ಗೂ ಯಾವ ಯಾವ್ದೋ ರೈಡರ್ ಅಂದ್ರೆ ಮನೀಂದರ್ ಸಿಂಗ್ ಅವ್ರನ್ನ, ನವೀನ್ ಎಕ್ಸ್ಪ್ರೆಸ್, ಜಸ್ಟ್ ಎಂತೆಂತ ಪ್ಲೇಯರ್ಸ್ ಗಳನ್ನ ಹಿಡಿದಿರೋದು. ಆದ್ರೆ ಇವ್ರದ್ದು ಸಿಕ್ಕಾಪಟ್ಟೆ ಹೈಟ್ ಅಡ್ವಾಂಟೇಜ್ ಅಂತೂ ಗಗನ್ ಗೌಡ ಅವ್ರಿಗೆ ಒಳ್ಳೇದಾಗಿ ಇಂಪ್ಯಾಕ್ಟ್ ಆಗುತ್ತೆ ಅಂತ ಹೇಳ್ಬೋದಾಗಿದೆ. ನಮ್ಮ ಬೆಂಗಳೂರು ಬುಲ್ಸ್ ಕೂಡ ಅದೇ ರೀತಿಯಾಗಿರೋದು. ಹೋದ್ ಮ್ಯಾಚ್ ನ ಡಿಫೆನ್ಸ್ ನೋಡ್ತಾ ಇದ್ದೆ, one of the top level ಅಲ್ಲಿ ಇದ್ಕೊಂಡದ್ದು. ರೈಡಿಂಗ್ ಪಾಯಿಂಟ್ಸ್ ಗಿಂತ ಹೆಚ್ಚಿನದಾಗಿ ಡಿಫೆನ್ಸ್ ಅಂದ್ರೆ ಟ್ಯಾಕಲ್ ಪಾಯಿಂಟ್ಸ್ ಗಳ ಹೈಯೆಸ್ಟ್ ಆಫ್ the points ಗಳು ನಮ್ಮ ಬೆಂಗಳೂರು ಬುಲ್ಸ್ಗೆ ಬಂದಿರೋದು. ಅದಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ ಕೂಡ one of the top defence versus ಅವರ ರೈಡಿಂಗ್ ಕಂಪಾರ್ಟ್ಮೆಂಟ್ ಅಂತಾನೆ ಹೇಳ್ಬೋದಾಗಿದೆ. ಟಾಪ್ ಅಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಕಾಣಿಸ್ಕೊಳ್ತಾ ಇರೋದು ಈ ಬಾರಿಯ ಡಿಫೆನ್ಸ್ ನೋಡ್ತಾ ಇರೋ ಮಟ್ಟಿಗೆ. ನಮ್ಮ ಬೆಂಗಳೂರು ಬುಲ್ಸ್ ನ ಸ್ಟಾರ್ಟಿಂಗ್ ಸೆವೆನ್ ಹೇಳಿದ್ದೇನೆ, ಅದು ಇವಾಗ ಹೇಳ್ತೇನೆ. ಡಿಫೆನ್ಸ್ ಅಲ್ಲಿ ಮೇನ್ ಹಾಕೊಂಡು ಯೋಗೀಶ್ ಅಂಡ್ ದೀಪಕ್ ಅವರು. ಎಸ್, ಇವ್ರ ಮೇಲೆ ಮೋಸ್ಟ್ ವಾಂಟೆಡ್ ನಮ್ಮ ಬೆಂಗಳೂರು ಬುಲ್ಸ್ ಡಿಪೆಂಡ್ ಹಾಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಇವರೇ ಇವತ್ತಿನ ಹೈಯೆಸ್ಟ್ ಟ್ಯಾಕಲ್ ಪಾಯಿಂಟ್ ಮತ್ತೆ ಇವ್ರ ಮೇಲೆ ಹೆಚ್ಚಾಗಿ ಭರವಸೆ ನಮ್ಮ ಬೆಂಗಳೂರು ಬುಲ್ಸ್ ಇಡತ್ತೆ. ಮೇನ್ ಹಾಕೊಂಡು ಯೋಗೀಶ್ ಅಂಡ್ ದೀಪಕ್ ಮೇಲೆ. ಒಂದ್ ಯೋಗೀಶ್ ಅವ್ರ captaincy wise one of the top ಅಲ್ಲಿ ಇರೋದು. ಮತ್ತೆ ಡಿಫೆನ್ಸ್ ಅಲ್ಲೂ ಕೂಡ ಡಬಲ್ ತೈರಾಯ್ಡ್ ಮತ್ತೆ ಸೂಪರ್ ಟ್ಯಾಕಲ್ ಮೇಲೆ ಸೂಪರ್ ಟ್ಯಾಕಲ್. ದೀಪಕ್ ಅವರು ಕೂಡ ಒಳ್ಳೆ ಟ್ಯಾಕಲ್ ಅಂತ ಹೇಳಿದ್ರೆ ಒಳ್ಳೆ ಕ್ಯಾಚ್ ನ ಮಾಡ್ತಾರೆ ಅಂತಾನೆ ಹೇಳ್ಬೋದು ದೀಪಕ್ ಅವರು ಕೂಡ. ಇಲ್ಲಿ ಪಾರ್ಟಿಗೆ ಬರ್ಬೇಕಾಗಿರೋದು ಕವರಿಸ್ಟ್ ಆಗಿರುವಂತ ಸಂಜಯ್ ಅಂಡ್ ಸತ್ಯಪ್ಪ ಮಟ್ಟಿ ಅವರು. ಇವರಿಬ್ರು ಒಂದು ಪಾರ್ಟಿಗೆ ಬಂದ ನಮ್ಮ ಬೆಂಗಳೂರು ಬುಲ್ಸ್ ನ ಡಿಫೆನ್ಸ್ ಅದು ಯಾವರೇ ಬರ್ಲಿ ಏನು ತೊಂದ್ರೆ ಇಲ್ಲ, ಆ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ನ ಡಿಫೆನ್ಸ್ ತೋರ್ತಾ ಇರೋದು. ಸಂಜಯ್ ಅವರೊಂದು ಪಾರ್ಟಿ ಬರ್ಬೇಕು, ಸತ್ಯಪ್ಪ ಮಟ್ಟಿ ಅವರೊಂದು ಬರ್ಬೇಕು. ಜಿತೇಂದರ್ ಯಾದವ್ ಅವ್ರ ಜೊತೆನೆ ನನ್ನ ಪ್ರಕಾರ ಸ್ಟಾರ್ಟಿಂಗ್ ಸೆವೆನ್ ಹೋಗುತ್ತೆ ಐದು ಜನ ಡಿಫೆಂಡರ್ಸ್ ಜೊತೆಗೆ. ಇದೊಂಥರ ಬ್ರಹ್ಮಸೂತ್ರ ನಮ್ಮ ಬೆಂಗಳೂರು ಬುಲ್ಸ್. ಯಾಕಪ್ಪ ಅಂತ ಹೇಳಿದ್ರೆ ಐದು ಜನ ಡಿಫೆಂಡರ್ಸ್ ಜೊತೆಗೆ ಯಾವ ಯಾವಾಗ ನಮ್ಮ ಬೆಂಗಳೂರು ಬುಲ್ಸ್ ಮ್ಯಾಚ್ಗೆ ಹೋಗಿದ್ಯೋ ಅದ್ ಎಲ್ಲ ಮ್ಯಾಚ್ ನ ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಗಿದೆ ಲೆಟರ್ ಹೇಳ್ಬೇಕಂತ ಹೇಳಿದ್ರೆ. ಆ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ನ ಅಂದ್ರೆ ಆ ರೀತಿ ಸ್ಟಾಟ್ ಇಟ್ಕೊಂಡಿರೋದು ಐದು ಜನ ಡಿಫೆಂಡರ್ಸ್ ಜೊತೆ ಹೋದ್ರೆ ಬೇಕಾದ ಇಂಪ್ಯಾಕ್ಟ್ ನ ಮಾಡ್ಕೊಳ್ಬೋದಲ್ಲ. ಆ ರೀತಿ ಒಳ್ಳೆ ಕ್ಲಿಕ್ ಮತ್ತೆ ಒಳ್ಳೆ ಪ್ಲಾನ್ ಇಟ್ಕೊಂಡು ನಮ್ಮ ಬೆಂಗಳೂರು ಬುಲ್ಸ್ ನ ಸ್ಟ್ರಾಟಜಿ ಇಟ್ಕೊಂಡು ಹೋಗುತ್ತೆ ಬೆಂಗಳೂರು ಬುಲ್ಸ್ ಪ್ರತಿಯೊಂದು ಮ್ಯಾಚ್ ಅಲ್ಲೂ ಕೂಡ. ಮತ್ತೆ ಮೇನ್ ರೈಡರ್ ಹಾಕೊಂಡು ಅಲ್ರಿಜ್ ಅವರು ಒಂದಿರ್ತಾರೆ, ಅದೇ ರೀತಿಯಾಗಿ ಆಶೀಶ್ ಮಲ್ಲಿಕ್ ಅವರು ಮೇನ್ ರೈಡರ್ ಹಾಕೊಂಡಿರ್ತಾರೆ ಇಬ್ರು ಜನ. ನೆಕ್ಸ್ಟ್ ಬೇಕಾದಾಗ ಆಕಾಶ್ ಶಿಂದೆ ಅವರು ಇಂಪ್ಯಾಕ್ಟ್ ಆಗ್ತಾರೆ. ಅದೇ ರೀತಿಯಾಗಿ ಗಣೇಶ್ ಬಿ ಅವ್ರು ಬರ್ತಾರೆ. ಗಣೇಶ್ ಬಿ ಅವ್ರು ಬಂದ್ರಂತೂ ಪ್ರತಿ ರೈಡರ್ ಅವ್ರ ಪಾಯಿಂಟ್ ಗೆ ಹೆಚ್ಚಿನದಾಗಿ ನೋಡೋದು. ರನ್ನಿಂಗ್ ಹ್ಯಾಂಡ್ ಟಚ್ ಅಲ್ಲಿ ನಿಪುಣ ಅಂತಾನೆ ಹೇಳ್ಬೋದಾಗಿದೆ ಗಣೇಶ್ ಬಿ ಅವರು ನನ್ನ ಪ್ರಕಾರ ಅನ್ನಿಸ್ತಾರೆ ಮಟ್ಟಿಗೆ. ನಮ್ಮ ಬೆಂಗಳೂರು ಬುಲ್ಸ್ ನ ಡಿಫೆನ್ಸ್ ಮೇನ್ ಹಾಕೊಂಡು ಅವ್ರನ್ನ ರೈಡಿಂಗ್ ಯಾವ ರೀತಿ ಆಗತ್ತೆ, ಅವ್ರ ರೈಡಿಂಗ್ ಅಲ್ಲಿ ಮೇನ್ ಹಾಕೊಂಡು ಗಗನ್ ಗೌಡ ಅವ್ರಿಗೆ ಒಂದು ಹಿಡ್ದಾಕ್ರೆ ಅವರು ಸಿಕ್ಕಾಪಟ್ಟೆ ಅಂದ್ರೆ ಫಿಯರ್ಲೆಸ್ ಅಂದ್ರೆ ದಾರಿ ದಾರಿಯೇ ಇಲ್ಲದ ತರ ಆಗೋಗುತ್ತೆ ಯು ಪಿ ಯೋಧರ್ಸ್ಗೆ. ಅಂದ್ರೆ ಅವ್ರಿಗೆ ಸಿಕ್ಕಾಪಟ್ಟೆ ಬ್ಯಾಕ್ ಬೋನ್ ಆಗೋಗುತ್ತೆ ಗಗನ್ ಗೌಡ ಅವ್ರನ್ನೇ ಹಿಡಿದು ಬಿಟ್ರು ಇವರು ಅಂದ್ರೆ ಎಲ್ಲ ರೈಡರ್ಸ್ ಗಳಿಗೂ ಕೂಡ ಗಲಿಬಿಲಿ ಆಗೋಗುತ್ತೆ. ಅದಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ ನ ಡಿಫೆನ್ಸ್ ಮೇನ್ ಹಾಕೊಂಡು ಗಗನ್ ಗೌಡ ಅವ್ರಿಗೆ ಯಾವ ರೀತಿ ಟಾರ್ಗೆಟ್ ಮಾಡ್ಕೊಂಡು ಹಿಡಿಬೇಕು ಅನ್ನೋದನ್ನ ಒಂದು ನೋಡ್ಕೊಂಡ್ರೆ ನಮ್ಮ ಬೆಂಗಳೂರು ಬುಲ್ಸ್ ಅಟ್ ಟಾಪ್ ಅಲ್ಲಿ ಇರುತ್ತೆ ಇವತ್ತಿನ ಮ್ಯಾಚ್ ಅಲ್ಲಿ. ಮತ್ತೆ ರೈಡಿಂಗ್ ಕಡೆ ಅವ್ರ ಕಡೆನೂ ಕೂಡ ಸಮೀತ್ ಸಾಂಗ್ವಾನ್ ಅವ್ರನ್ನು ಕೂಡ ನೋಡ್ಕೊಂಡು ಹೋಗ್ಬೇಕಾಯ್ತು. ನಮ್ಮ ಬೆಂಗಳೂರು ಬುಲ್ಸ್ ನ ರೈಡರ್ಸ್ ಗಳು ಮೇನ್ ಹಾಕೊಂಡು ಅಲ್ರಿಜ್ ಅವರಿಂದ ಇವತ್ತು ಹೆಚ್ಚಿನದಾಗಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರೋದು. ಪಾಯಿಂಟ್ಸ್ ಗಳು ಅವರಿಂದ ಬೇಕೇ ಬೇಕು ನಮ್ಮ ಬೆಂಗಳೂರು ಬುಲ್ಸ್ಗೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ಮತ್ತೆ ಮತ್ತೇನಪ್ಪಾ ಅಂತ ಹೇಳಿದ್ರೆ ಆಶೀಶ್ ಮಲ್ಲಿಕ್ ಅವರು ಕೂಡ ಎಂಪ್ಟಿ ರೈಡ್ಸ್ ಗಳಿಗಿಂತ ಹೆಚ್ಚಿನದಾಗಿ, ಹೌದು ಅವ್ರು ಬೋನಸ್ ಮಾಡ್ತಾರೆ, ಆದ್ರೂ ಕೂಡ ಪ್ರತಿ ಒಂದ್ ಎರಡು ರೈಡ್ ಅಲ್ಲಿ ಒಂದ್ ಅಟ್ಲೀಸ್ಟ್ ಒನ್ ಪಾಯಿಂಟ್ ಅದು ತರ್ಲಿಕ್ಕೆ ಮಾಡ್ಬೇಕಾಗತ್ತೆ ಆಶೀಶ್ ಮಲ್ಲಿಕ್ ಅವರು. ರೈಡಿಂಗ್ ಬಗ್ಗೆ ಹೇಳ್ಬೇಕಂತ ಇಲ್ಲ, ಅಲ್ರಿಜ್ ಅವ್ರ ಒಂದು ಪಾರ್ಟಿ ಬಂದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಏನೂ ಅಲ್ಲ ರೈಡಿಂಗ್ ಅಲ್ಲಿ. ಮೇನ್ ಡಿಫೆನ್ಸ್ ಅಲ್ಲಿ ಅಂತ ಹೇಳಿದ್ರೆ ಯೋಗೀಶ್ ಅಂಡ್ ದೀಪಕ್ ಅವರು, ಮೇನ್ ಹಾಕೊಂಡು ಸಂಜಯ್ ಅಂಡ್ ಸತ್ಯಪ್ಪ ಮಟ್ಟಿ ಅವರು ಬಂದ ಅಂತ ನಮ್ಮ ಬೆಂಗಳೂರು ಬುಲ್ಸ್ ಟಾಪ್ ಅಲ್ಲಿ ಇವತ್ತು ಫಿನಿಶ್ ಮಾಡ್ಲಿಕ್ಕಂತೂ ಈಸಿ ಆಗುತ್ತೆ. ನಮ್ಮ ಬೆಂಗಳೂರು ಬುಲ್ಸ್ ನ all in one riding and defence ಎರಡೂ ಕೂಡ ಸೆಟ್ ಆಗುತ್ತೆ ನಮ್ಮ ಬೆಂಗಳೂರು ಬುಲ್ಸ್ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ನೋಡು, ಇದಿಷ್ಟು ನಮ್ಮ Bengaluru Bulls versus U P Yoddhas ನ ಮ್ಯಾಚ್ ಪ್ರಿವ್ಯೂ ಆಯಿತು. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಪಿಕೆಲ್ ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.